ಚತುರವಿಧ ಪುರುಷಾರ್ಥ ರೂಪನು ಚತುರಮೂರ್ತ್ಯಾತ್ಮಕ ನಿರಲು ಮತ್ತಿತರ ಪುರುಷಾರ್ಥಗಳ ಬಯಸುವರೇನು ಬಲ್ಲವರು. ಮತಿವಿಹೀನರು ಐಹಿಕ ಸುಖ ಶಾಶ್ವತವಿದೆಂದರಿದನು ದಿನದಿ ಗಣಪತಿಯೇ ಮೊದಲಾದನ್ಯ ದೇವತೆಗಳನ್ನೇ ಭಜಿಸುವರು.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣು ಸುಧೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ ಮೂವತ್ತ್ಮೂರು. ಚತುರವಿಧ ಪುರುಷಾರ್ಥರೂಪನು ಚತುರಮೂರ್ತಾತ್ಮಕನಿರಲು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ವಾಸುದೇವಾದಿ ಚತುರ್ಮೂರ್ತ್ಯಾತ್ಮಕವಾದ ಪರಮಾತ್ಮನು ಚತುರ್ವಿಧ ಪರಮ ಪುರುಷಾರ್ಥಪ್ರದನಾಗಿರಲು ಅವನನ್ನು ಬಿಟ್ಟು ಕೇವಲ ಐಹಿಕ ಸುಖಗಳಲ್ಲೇ ಆಸಕ್ತ ಮನಸ್ಸುಳ್ಳವರಾಗಿ ಮತಿವಿಹೀನರು ಗಣಪತಿ ಮೊದಲಾದ ಇತರ ದೇವತೆಗಳನ್ನು ಸರ್ವೋತ್ತಮತ್ವೇನ ಭಜಿಸುತ್ತಾರೆ ಎಂದು ತಿಳಿಸುತ್ತಾರೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕು ಚತುರ್ವಿಧ ಪುರುಷಾರ್ಥಗಳೆನಿಸುವವು. ಪರದಲ್ಲಿ ಸಾಯುಜ್ಯ, ಸಾರೂಪ್ಯ, ಸಾಮೀಪ್ಯ, ಸಾಲೋಕ್ಯ ಎಂಬ ಮೋಕ್ಷಸ್ಥಿತಿಗಳು ನಾಲ್ಕು ವಿಧಗಳು. ಮುಕ್ತಿಪ್ರದನಾದ ಮುಕುಂದ ನಾಮಕನಾದ ಶ್ರೀಹರಿಯು ಈ ಚತುರ್ವಿಧ ಪುರುಷಾರ್ಥಗಳನ್ನು ಕ್ರಮವಾಗಿ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಎಂಬ ನಾಲ್ಕು ವ್ಯೂಹ ರೂಪಗಳಿಂದ ವಿದ್ಯಮಾನನಾಗಿದ್ದು ಮುಕ್ತಿಯೋಗ್ಯ ಚೇತನರಿಗೆ ನೀಡುವನು. ಅಂತಹ ಚತುರ್ವಿಧ ಪುರುಷಾರ್ಥ ರೂಪನಾದ ಅನಿರುದ್ಧಾದಿ ಚತುರ್ಮೂರ್ತ್ಯಾತ್ಮಕನಾದ ಶ್ರೀಹರಿಯು ಇರುತ್ತಿರಲಾಗಿ ಪರಮಾತ್ಮನ ಮಹಾತ್ಮವನ್ನು ಅರಿತಿರುವ ಅಂತರಂಗದ ಭಕ್ತರು ಶ್ರೀಹರಿಯನ್ನುಳಿದು ಇತರ ದೇವತೆಗಳನ್ನು ಸರ್ವತತ್ಮ ಉಪಾಸಿಸುವುದಿಲ್ಲ. ಆದರೆ ಅಜ್ಞಾನಿಗಳಾದ ಮತಿವಿಹೀನರು ಪ್ರಾಪಂಚಿಕ ಸುಖೋಪಭೋಗಗಳಲ್ಲಿಯೇ ಆಸಕ್ತ ಮನಸ್ಸುಳ್ಳವರಾಗಿ ತಮ್ಮ ಇಂದ್ರಿಯಗಳನ್ನು ವಿಷಯಗಳಲ್ಲಿ ಆಸಕ್ತಿಗೊಳಿಸಿ ಕೇವಲ ವಿಷಯಾಸಕ್ತರಾಗಿರುವರು. ಐಹಿಕ ಸುಖಗಳನ್ನೇ ಶಾಶ್ವತ ಸುಖವೆಂದು ತಿಳಿದಿರುವರು. ಕ್ಷಣಭಂಗುರವಾದ ವಿಷಯ ಸುಖಗಳನ್ನು ನಿತ್ಯವೆಂದು ತಿಳಿದಿರುವುದು ಮತಿವಿಹೀನರ ಭ್ರಮಾತ್ಮಕವಾದ ಜ್ಞಾನ. ಕೇವಲ ಐಹಿಕ ಸೌಖ್ಯಗಳ ಪ್ರಾಪ್ತಿಗಾಗಿ ಅಜ್ಞಾನಿಗಳು ಗಣಪತಿ, ಸೂರ್ಯ, ರುದ್ರ, ಚಂದ್ರ, ಅಲ್ಪ ಮುಂತಾದ ಇತರ ದೇವತೆಗಳನ್ನು ಸರ್ವೋತ್ತಮನೆಂದು ಉಪಾಸಿಸುವರು. ಅನ್ಯ ದೇವತೆಗಳನ್ನು ಸರ್ವೋತ್ತಮ ದೇವತೆಗಳೆಂದು ನಿರಂತರ ಭಜಿಸುತ್ತಾ ಪ್ರಾಪಂಚಿಕ ಸುಖಗಳ ಪ್ರಾಪ್ತಿಗಾಗಿ ಅನುದಿನವೂ ಹಂಬಲಿಸುತ್ತಿರುವರು. ಪರಮ ಪುರುಷಾರ್ಥ ರೂಪನಾದ ಪರಮಾತ್ಮನನ್ನು ಬಿಟ್ಟು ಅನ್ಯ ದೇವತೆಗಳ ಉಪಾಸನಾ ತಾರಕವಲ್ಲವೆಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.